ಶ್ರೀಮಂತಿಕೆಯ ಕನಸು ಕಾಣೋರಿಗೆ ಮೊದಲು ನೆನಪಾಗೋದು LIC agency. ಅದರಂತೆ ಮೊದಲ ಸ್ಟೆಪ್ MDRT agent ಆಗೋದು. MDRT agent ಆಗೋಕೆ ಇಂಥದೇ ಪಾಲಿಸಿ ಬೇಕು, ಇಂಥದೇ ನಾಲೆಜ್ ಇರಬೇಕು ಅನ್ನುವ ಯಾವುದೇ ಕಂಡೀಷನ್ ಇರಲ್ಲ. ನೀವು ಇಷ್ಟಪಡುವಂತ ಒಂದು ಪ್ಲಾನ್ ಅನ್ನ ಸರಿಯಾಗಿ ತಿಳ್ಕೊಂಡು ಆ ಪ್ಲಾನ್ ಇಂದನೇ ನೀವು MDRT agent ಆಗ್ಬಹುದು. ಇಂದಿನ ವಿಡಿಯೋದಲ್ಲಿ LICಯ Jeevan Utsav ಪಾಲಿಸಿಯನ್ನ ಯಾವ ರೀತಿ ಅಟ್ರಾಕ್ಟಿವ್ ಆಗಿ ಪ್ರೆಸೆಂಟ್ ಮಾಡಿ ತಮ್ಮ MDRT ಕನಸನ್ನ ನನಸು ಮಾಡ್ಕೋಬಹುದು ಅನ್ನುವ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ನಮಸ್ಕಾರಗಳು ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ನ insurance training ಸೆಷನ್ಗೆ ಪುನಃ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ನಮಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ತಮ್ಮ ಸ್ನೇಹಿತರಿಗೂ ವಿಡಿಯೋನ ಶೇರ್ ಮಾಡಿ. ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದುವರಿಸ್ತೀನಿ. MDRT ಅಂತ ಹೇಳಿದ್ರೆ ಒಂದು ಇಂಟರ್ನ್ಯಾಷನಲ್ ಅಸೋಸಿಯೇಷನ್. ಇದರಲ್ಲಿ insurance ಪ್ರೊಫೆಷನಲ್ಸ್ ಮತ್ತೆ ಫೈನಾನ್ಷಿಯಲ್ ಸರ್ವಿಸ್ ಇಂಡಸ್ಟ್ರಿಯಲ್ಲಿರುವಂತಹ ಪ್ರೊಫೆಷನಲ್ಸ್ ಇರ್ತಾರೆ. MDRT ಅಂತ ಹೇಳಿದ್ರೆ ನಿಮ್ಮ ವರಮಾನವನ್ನ ಹೆಚ್ಚಿಸಿಕೊಳ್ಳಿಕ್ಕೆ ಬೇಕಾಗುವಂತ ಬಹುಮುಖ್ಯವಾದ ಘಟ್ಟ ಅಂತಾನೆ ಹೇಳ್ಬಹುದು. ನೀವು MDRT ಹಿಂದೆ ಹೋದ್ರೆ ಶ್ರೀಮಂತಿಕೆ ನಿಮ್ಮ ಹಿಂದೆ ಬರ್ತಾ ಇರುತ್ತೆ. MDRT ಮೊದಲ ಸ್ಟೆಪ್ ಆದ್ರೆ COT ಎರಡನೇ ಸ್ಟೆಪ್, TOT ಮೂರನೇ ಸ್ಟೆಪ್ ಆಗಿರುತ್ತೆ. ಈ MDRT ಅಥವಾ million dollar round table club ಅಲ್ಲಿ ಒಟ್ಟು 80 ದೇಶಗಳ ನಿಯರ್ಲಿ 700 ಕಂಪನಿಗಳು ಪಾರ್ಟಿಸಿಪೇಟ್ ಮಾಡ್ತವೆ. ಈ ವರ್ಷ 2026 MDRT qualify ಆಗೋರು 2026ರ ಜೂನ್ 7ರಿಂದ 10ರವರೆಗೆ ಕ್ಯಾಲಿಫೋರ್ನಿಯಾ USA ಅಲ್ಲಿ ನಡೆಯುವಂತ MDRT meet ಅಲ್ಲಿ ಪಾರ್ಟಿಸಿಪೇಟ್ ಮಾಡಬಹುದು. ಈಗ ಈ MDRT agent ಆಗ್ಬೇಕಂತ ಹೇಳಿದ್ರೆ ಏನ್ ಕಂಡೀಷನ್ಸ್ ಇದೆ ಅಂತ ನೋಡೋಣ. Life insurance agents MDRT qualify ಆಗ್ಬೇಕಂತ ಹೇಳಿದ್ರೆ ಎರಡು ಕಂಡೀಷನ್ ಇರುತ್ತೆ. ಒಂದು ಫಸ್ಟ್ ಇಯರ್ ಕಮಿಷನ್ ಕಂಡೀಷನ್, ಇನ್ನೊಂದು ಫಸ್ಟ್ ಇಯರ್ ಪ್ರೀಮಿಯಂ ಕಂಡೀಷನ್. ಮೊದಲನೇದಾಗಿ ಫಸ್ಟ್ ಇಯರ್ ಕಮಿಷನ್ ಕಂಡೀಷನ್ ಹೇಳ್ಬೇಕಂತ ಹೇಳಿದ್ರೆ MDRT qualify ಆಗ್ಬೇಕಂತ ಹೇಳಿದ್ರೆ 11,32,600 commission including bonus commission earn ಮಾಡಬೇಕಾಗತ್ತೆ. ಹಾಗೆ MDRT ಅಲ್ಲಿ ಇನ್ನ ಹೈಯರ್ ಕ್ಲಬ್ ಅಂದ್ರೆ court of the table COT ಅಂತ ಹೇಳ್ತಾರೆ. ಅದಕ್ಕೆ 33,97,800 ಅಂದ್ರೆ MDRT commission ಏನಿರುತ್ತೋ ಅದ್ರ 3 ಪಟ್ಟು ಅರ್ನ್ ಮಾಡಿದ್ರೆ ಅವರು COT agents ಆಗ್ತಾರೆ. ಅದೇ ರೀತಿ MDRT ಅಲ್ಲಿ ನೆಕ್ಸ್ಟ್ ಲೆವೆಲ್ ಕ್ವಾಲಿಫೈ ಆಗ್ಬೇಕಂತ ಹೇಳಿದ್ರೆ top of the table qualifiers. ಇದರಲ್ಲಿ MDRT business ನ 6 ಪಟ್ಟು ಕಮಿಷನ್ ಅರ್ನ್ ಮಾಡ್ಬೇಕಾಗತ್ತೆ. ಅಂದ್ರೆ 67,95,600 ರೂಪಾಯಿ ಕಮಿಷನ್ ಅರ್ನ್ ಮಾಡ್ಬೇಕಾಗತ್ತೆ. ಇದರಲ್ಲಿ ಫಸ್ಟ್ ಪ್ರೀಮಿಯಂ ಮೇಲೆ ಸಿಗುವಂತ ಕಮಿಷನ್, ಹಾಗೆ ಫಸ್ಟ್ ಇಯರ್ ರಿನ್ಯೂವಲ್ ಪ್ರೀಮಿಯಂ ಮೇಲೆ ಸಿಗುವಂತ ಕಮಿಷನ್ ಜೊತೆಗೆ ಬೋನಸ್ ಕಮಿಷನ್ ಸಹ ಇನ್ಕ್ಲೂಡ್ ಆಗುತ್ತೆ. ಈಗ MDRT agent ಆಗೋಕೆ ಇನ್ನೊಂದು ಕಂಡೀಷನ್ ಏನಂತ ಹೇಳಿದ್ರೆ ಅದು ಫಸ್ಟ್ ಇಯರ್ ಪ್ರೀಮಿಯಂ ಕಂಡೀಷನ್. ಈ ಕಂಡೀಷನ್ ಮೂಲಕ ನೀವು MDRT qualify ಆಗ್ಬೇಕಂತ ಹೇಳಿದ್ರೆ ನೀವು ಮಾಡಿರುವಂತ ಪಾಲಿಸಿಯಲ್ಲಿ ಕಟ್ಟಿರುವಂತ ಒಟ್ಟು ಫಸ್ಟ್ ಇಯರ್ ಪ್ರೀಮಿಯಂ ₹45,30,400 ಆಗಿರ್ಬೇಕಾಗತ್ತೆ. ಇನ್ನೂ ಹೆಚ್ಚಿನ ಬಿಸ್ನೆಸ್ ಮಾಡಿ ಈ ಪ್ರೀಮಿಯಂನ 3 ಪಟ್ಟು ಬಿಸ್ನೆಸ್ ಮಾಡಿದ್ರೆ court of the table qualify ಆಗ್ತೀರಿ. ಹಾಗೆ 6 ಪಟ್ಟು ಬಿಸ್ನೆಸ್ ಮಾಡಿದ್ರೆ top of the table qualify ಆಗ್ತೀರಿ. ಈ ಫಸ್ಟ್ ಇಯರ್ ಪ್ರೀಮಿಯಂ ಬಂದ್ಬಿಟ್ಟು ರೆಗ್ಯುಲರ್ ಅಥವಾ ಲಿಮಿಟೆಡ್ ಪ್ರೀಮಿಯಂ ಪಾಲಿಸಿ ಆಗಿದ್ರೆ 100% ಕೌಂಟ್ ಮಾಡ್ತಾರೆ. ಸಿಂಗಲ್ ಪ್ರೀಮಿಯಂ ಪಾಲಿಸಿ ಆಗಿದ್ರೆ 6% ಮಾತ್ರ ಕೌಂಟ್ ಮಾಡ್ತಾರೆ. ಈ MDRT club membership ನ ಕ್ಯಾಲೆಂಡರ್ ಇಯರ್ ಪ್ರಕಾರ ಕೊಟ್ಟಿರುವಂತ ಬಿಸ್ನೆಸ್ ಮೇಲೆ ಡಿಸೈಡ್ ಆಗುತ್ತೆ. ಅಂದ್ರೆ ಪ್ರಸ್ತುತ ಕ್ಯಾಲೆಂಡರ್ ಇಯರ್ 2025 ಜನವರಿ 1 ತಾರೀಕಿಂದ 31 ಡಿಸೆಂಬರ್ ವರೆಗೂ ನೀವು ಏನ್ ಪ್ರೀಮಿಯಂ ಕೊಟ್ಟಿರ್ತೀರಿ ಅಥವಾ ನೀವು ಏನ್ ಕಮಿಷನ್ ನ ಅರ್ನ್ ಮಾಡಿರ್ತೀರಿ, ಅದು ಕೌಂಟ್ಗೆ ತಗೊಳ್ತಾರೆ. ಆ ಪ್ರಕಾರ ನಿಮ್ಮ MDRT 2026ಗೆ ನೀವು ಕ್ವಾಲಿಫೈ ಆಗಿದ್ದೀರೋ ಇಲ್ವೋ ಅನ್ನೋದು ಡಿಸೈಡ್ ಆಗುತ್ತೆ. ಈ ಕಮಿಷನ್ ಕಂಡೀಷನ್ ಇರ್ಬೋದು, ಪ್ರೀಮಿಯಂ ಕಂಡೀಷನ್ ಇರ್ಬೋದು, ವರ್ಷದಿಂದ ವರ್ಷಕ್ಕೆ ಹೆಚ್ಚು ಕಮ್ಮಿ ಆಗುತ್ತೆ. ಡಾಲರ್ ಮತ್ತೆ ರುಪಿ ವ್ಯಾಲ್ಯೂ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ಇನ್ನೊಂದು ಅಂತ ಹೇಳಿದ್ರೆ, ಈ ಕಮಿಷನ್ ಮತ್ತೆ ಪ್ರೀಮಿಯಂ ಕಂಡೀಷನ್ ಬಿಟ್ರೆ ಯಾವುದೇ ಪಾಲಿಸಿ ಕಂಡೀಷನ್ಸ್ ಇರಲ್ಲ. ಒಂದೇ ಒಂದು ಪಾಲಿಸಿಯಲ್ಲೂ ಬೇಕಿದ್ರೆ MDRTನೋ, COTನೋ, TOTನೋ ಆಗೋಕೆ ಚಾನ್ಸಸ್ ಇರುತ್ತೆ. ತಿಂಗಳೆಲ್ಲ ಮಾಡ್ಬೇಕು ಅನ್ನೋ ಕಂಡೀಷನ್ ಇರಲ್ಲ. ಒಂದೇ ತಿಂಗಳಲ್ಲೇ ಅಥವಾ ಒಂದೇ ದಿನದಲ್ಲೂ ಬೇಕಿದ್ರು ನೀವು MDRT ಅಥವಾ COTನೋ, TOTನೋ ಏನ್ ಬೇಕಾದ್ರೂ ಆಗ್ಬಹುದು. ಈಗ ಪ್ರೀಮಿಯಂ ಬೇಸ್ಡ್ MDRT ಆಗೋಕೆ ಯಾವ ರೀತಿ ಆಪ್ಷನ್ಸ್ ಇದೆ ನೋಡೋಣ. ಒಂದೊಮ್ಮೆ ನೀವು ಮಾಡುವಂತ business high net worth individual business ಆಗಿದ್ರೆ, 8 ಲಕ್ಷ first year premium average premium ತರ್ತಾ ಇದ್ದೀರಿ ಅಂದ್ರೆ ಬರೀ 6 ಪಾಲಿಸಿಯಲ್ಲಿ ನೀವು MDRT ಆಗ್ತೀರಿ. ಹಾಗೆ 4 ಲಕ್ಷ first year premium average premium ಬರ್ತಾ ಇದೆ ಅಂದ್ರೆ 12 ಪಾಲಿಸಿ ಬೇಕಾಗುತ್ತೆ. ಹಾಗೆ 2 ಲಕ್ಷ ಫಸ್ಟ್ ಇಯರ್ ಪ್ರೀಮಿಯಂ ಎವರೇಜ್ ಇದ್ರೆ 24 ಪಾಲಿಸೀಸ್ ಅಲ್ಲಿ MDRT ಆಗ್ತೀರಿ. ಹಾಗೆ 1 ಲಕ್ಷ ಎವರೇಜ್ ಪ್ರೀಮಿಯಂ ಆಗಿದ್ರೆ 48 ಪಾಲಿಸೀಸ್ ಬೇಕಾಗುತ್ತೆ. 50,000 ಆಗಿದ್ರೆ 96 ಪಾಲಿಸಿ. ಹಾಗೆ 24,000 ಎವರೇಜ್ ಪ್ರೀಮಿಯಂ ಆಗಿದ್ರೆ 192 ಪಾಲಿಸೀಸ್ ಅಲ್ಲಿ ನೀವು MDRT agent ಆಗ್ತೀರಿ. ಹಾಗೆ ಕಮಿಷನ್ ಬೇಸ್ಡ್ ಬಿಸ್ನೆಸ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ನೀವು MDRT ಆಗ್ಬೇಕಂತ ಹೇಳಿದ್ರೆ 2 ಲಕ್ಷ ಕಮಿಷನ್ ಬರುವಂತ ಪಾಲಿಸೀಸ್ ಆದ್ರೆ 6 ಪಾಲಿಸೀಸ್ ಅಲ್ಲಿ ನೀವು MDRT ಆಗ್ತೀರಿ. 1 ಲಕ್ಷ ಕಮಿಷನ್ ಬರುವಂತ ಪಾಲಿಸೀಸ್ ಮಾಡ್ತಾ ಇದ್ರೆ ನೀವು 12 ಪಾಲಿಸಿಯಲ್ಲಿ MDRT ಆಗ್ತೀರಿ. 50,000 ಕಮಿಷನ್ ಬರುವಂತದ್ದಾದ್ರೆ 24 ಪಾಲಿಸೀಸ್ ಬೇಕಾಗುತ್ತೆ. 25,000 ಕಮಿಷನ್ ಬರುವಂತದ್ದಾದ್ರೆ 48 ಪಾಲಿಸೀಸ್ ಬೇಕಾಗುತ್ತೆ. 12,500 ಕಮಿಷನ್ ಆದ್ರೆ 96 ಪಾಲಿಸೀಸು. ಹಾಗೆ ₹6,250 ಕಮಿಷನ್ ಬರುವಂತ ಪಾಲಿಸೀಸ್ ಆಗಿದ್ರೆ 192 ಪಾಲಿಸೀಸ್ ಬೇಕಾಗುತ್ತೆ. ಹಾಗೆ ಶಾರ್ಟ್ ಟರ್ಮ್ ಪಾಲಿಸೀಸ್ ಕೊಡೋದ್ರಿಂದ ಪ್ರೀಮಿಯಂ ಜಾಸ್ತಿ ಇರುತ್ತೆ, ಕಮಿಷನ್ ಕಮ್ಮಿ ಇರುತ್ತೆ. ಲಾಂಗ್ ಟರ್ಮ್ ಪಾಲಿಸಿ ಕೊಡೋದ್ರಿಂದ ಕಮಿಷನ್ ಜಾಸ್ತಿ ಇರುತ್ತೆ, ಪ್ರೀಮಿಯಂ ಕಮ್ಮಿ ಇರುತ್ತೆ. ಆದ್ರಿಂದ ಕಮಿಷನ್ ಅರ್ನಿಂಗ್ ಮೇಲೆ MDRT ಇರ್ಬೋದು ಅಥವಾ ಪ್ರೀಮಿಯಂ ಮೇಲೆ MDRT ಇರ್ಬೋದು. ಅದಕ್ಕೆ ಸೂಕ್ತವಾದ ಪ್ಲಾನ್ ಅಂದ್ರೆ Jeevan Utsav ಅಂತಾನೆ ಹೇಳ್ಬಹುದು. ಯಾಕೆ Jeevan Utsav ಅಂತ ಕೇಳೋದಾದ್ರೆ, ಮಿನಿಮಮ್ ಸಮ್ ಅಶ್ಯೂರ್ಡ್ ಬಂದ್ಬಿಟ್ಟು ಇದರಲ್ಲಿ 5 ಲಕ್ಷದಿಂದ ಶುರು ಆಗುತ್ತೆ. ಹಾಗೆ ಈ ಪಾಲಿಸಿಯಲ್ಲಿ 15, 16 ಈ ರೀತಿ ಲಾಂಗ್ ಪ್ರೀಮಿಯಂ ಪೇಯಿಂಗ್ ಟರ್ಮ್ ಕೊಟ್ರೆ ಹೈ ಕಮಿಷನ್ ಬರುತ್ತೆ. ಅದರಿಂದ ಕಮಿಷನ್ ಬೇಸ್ಡ್ MDRT ಮಾಡೋಕೆ ಈಸಿ ಆಗುತ್ತೆ. ಹಾಗೆ ಈ ಪಾಲಿಸಿಯಲ್ಲಿ ಪ್ರೀಮಿಯಂ ಪೇಯಿಂಗ್ ಟರ್ಮು 5 ವರ್ಷ ಕಮ್ಮಿ ಪ್ರೀಮಿಯಂ ಸಹ ಕಟ್ಟಲಿಕ್ಕೆ ಅವಕಾಶ ಇರುತ್ತೆ. ಇದರಿಂದ ಪ್ರೀಮಿಯಂ ಜಾಸ್ತಿನೇ ಕಟ್ಟಬೇಕಾಗುತ್ತೆ. ಆದ್ರಿಂದ first year premium based MDRT ಮಾಡೋಕೆ ಇದು ಅನುಕೂಲ ಆಗುತ್ತೆ. ಹಾಗೆ ಈ ಪಾಲಿಸಿಯಲ್ಲಿ ಪ್ರೀಮಿಯಂ ಅಕ್ಯುಮುಲೇಷನ್ ಪೀರಿಯಡ್ ಅಲ್ಲಿ ಗ್ಯಾರಂಟಿಡ್ ಅಡಿಷನ್ ಸಹ ₹40 per thousand per year ಸೇರಿಸೋದ್ರಿಂದ ಇದು ಒಂದು ಅಟ್ರಾಕ್ಟಿವ್ ಫೀಚರ್ ಆಗಿರುತ್ತೆ. ನಂತರ ಪೇಔಟ್ ಪೀರಿಯಡ್ ಅಲ್ಲಿ guarantee 10% of basic sum assured income benefit ರೂಪದಲ್ಲಿ ಜೀವನ ಪೂರ್ತಿ ಬರೋದು ಸಹ ಒಂದು ಅಟ್ರಾಕ್ಟಿವ್ ಫೀಚರ್ ಅಂತಾನೆ ಹೇಳ್ಬಹುದು. ಹಾಗೆ ಇನ್ನೊಂದು ಆಪ್ಷನ್ ಇರುತ್ತೆ, ಫ್ಲೆಕ್ಸಿ ಇನ್ಕಮ್ ಆಪ್ಷನ್. ಅದರಲ್ಲಿ ಬರುವಂತ ಇನ್ಕಮ್ ಬೆನಿಫಿಟ್ ನ 5.5% ಕಾಂಪೌಂಡ್ ಇಂಟ್ರೆಸ್ಟ್ ಮೂಲಕ ರೀಇನ್ವೆಸ್ಟ್ ಮಾಡೋ ಅವಕಾಶನೂ ಸಹ ಇದೆ. ಹಾಗೆ ಈ ಪ್ಲಾನ್ ಆಲ್ಮೋಸ್ಟ್ ಎಲ್ಲಾ ಏಜ್ ಗ್ರೂಪ್ ಅವ್ರಿಗೂ ನೀವು ಕ್ಯಾನ್ವಾಸ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಮೊದಲಿಗೆ ಈ ಪ್ಲಾನ್ ಕುರಿತ ಬೇಸಿಕ್ ಕಂಡೀಷನ್ಸ್ ಮತ್ತೆ ಫೀಚರ್ಸ್ ಏನಿದೆ ನೋಡೋಣ. ಪಾಲಿಸಿ ಟರ್ಮ್ ಅನ್ನುವ ಮಾತಿರಲ್ಲ ಇದರಲ್ಲಿ, ಜೀವನ ಪೂರ್ತಿ ಈ ಪಾಲಿಸಿಯ ಬೆನಿಫಿಟ್ ಸಿಗ್ತಾ ಇರುತ್ತೆ. ಈ ಪಾಲಿಸಿನ ಯಾರಿಗೆಲ್ಲ ಕೊಡ್ಬೋದು ಅಂತ ಹೇಳಿದ್ರೆ, ಜೀರೋ ಏಜ್ ಅಂತ ಹೇಳಿದ್ರೆ 30 ಡೇಸ್ ಕಂಪ್ಲೀಟ್ ಆಗಿರುವ ಮಗುವಿನಿಂದ ಹಿಡಿದು 65 ವರ್ಷ ವಯಸ್ಸಿನವರವರೆಗೂ ಈ ಪಾಲಿಸಿನ ಖರೀದಿಸ್ಲಿಕ್ಕೆ ಅವಕಾಶ ಇದೆ. ಹಾಗೆ ಪ್ರೀಮಿಯಂ ಪೇಯಿಂಗ್ ಟರ್ಮ್ ಬಂದ್ಬಿಟ್ಟು 5 ವರ್ಷ ಮಿನಿಮಮ್ ಇದ್ರೆ 16 ವರ್ಷ ಮ್ಯಾಕ್ಸಿಮಮ್ ಇರುತ್ತೆ. ಇನ್ ಬಿಟ್ವೀನ್ ಯಾವುದೇ ಟರ್ಮ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡು ಪ್ರೀಮಿಯಂ ಕಟ್ಟಬಹುದು. ಸೆಲೆಕ್ಟ್ ಮಾಡ್ಕೊಂಡಿರುವಂತ ಪ್ರೀಮಿಯಂ ಟರ್ಮ್ ಅಲ್ಲಿ ಪ್ರೀಮಿಯಂ ಕಟ್ತಾರೆ. ಹಾಗೆ ಪ್ರೀಮಿಯಂ ಕಟ್ಟೋ ಅವಧಿಯಲ್ಲಿ ಗ್ಯಾರಂಟಿಡ್ ಅಡಿಷನ್ ಸಹ ಸೇರ್ಪಡೆ ಆಗ್ತಾ ಇರುತ್ತೆ. ನಂತರ ಪೇಔಟ್ ಅಂತ ಹೇಳಿದ್ರೆ ಇನ್ಕಮ್ ಬೆನಿಫಿಟ್ ಶುರು ಆಗುತ್ತೆ. ಅದು ಯಾವಾಗ ಅಂತ ಹೇಳಿದ್ರೆ, ಒಂದೊಮ್ಮೆ ಪ್ರೀಮಿಯಂ ಪೇಯಿಂಗ್ ಟರ್ಮು 5ರಿಂದ 8 ವರ್ಷದ ಟರ್ಮ್ ಆಗಿದ್ರೆ 11th year ಇಂದ ಶುರು ಆಗುತ್ತೆ. 9, 10, 11 ಈ ರೀತಿ 16 ವರ್ಷದವರೆಗೂ ಟರ್ಮ್ ಆಗಿದ್ರೆ ಪ್ರೀಮಿಯಂ ಕಟ್ಟೋ ಅವಧಿ ಮುಗಿದು 2 ವರ್ಷಗಳ ನಂತರ ಇನ್ಕಮ್ ಬೆನಿಫಿಟ್ ಬರೋಕೆ ಶುರುವಾಗುತ್ತೆ. ಅಂತ ಹೇಳಿದ್ರೆ ಒಂದೊಮ್ಮೆ 9 ವರ್ಷದ ಟರ್ಮ್ ಇದ್ರೆ 10, 11 ಬಿಟ್ಟು 12ನೇ ವರ್ಷದಿಂದ ಇನ್ಕಮ್ ಬೆನಿಫಿಟ್ ಶುರು ಆಗುತ್ತೆ. ಹಾಗೆ ಪ್ರೀಮಿಯಂ ಕಟ್ಟೋ ಅವಧಿ ಮುಗಿಯುವಾಗ 75 ಅಥವಾ ಅದ್ರ ಒಳಗಡೆನೆ ವಯಸ್ಸು ಇರಬೇಕಾಗುತ್ತೆ. ಅಂದ್ರೆ ಒಂದೊಮ್ಮೆ 65 ವರ್ಷದವರಿಗೆ ನೀವು ಪಾಲಿಸಿ ಕೊಡ್ತೀರಾ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ 10 ಇಯರ್ ಪ್ರೀಮಿಯಂ ಟರ್ಮ್ ಅನ್ನ ಕೊಡ್ಲಿಕ್ಕೆ ಅವಕಾಶ ಇರುತ್ತೆ. ಹಾಗೆ ಮಕ್ಕಳಿಗೆ ಪ್ರೀಮಿಯಂ ಪೇಯಿಂಗ್ ಟರ್ಮ್ ಕೊಡುವಾಗ ಇನ್ಕಮ್ ಬೆನಿಫಿಟ್ 18 ಇಯರ್ಸ್ ಏಜ್ ಇಂದ ಬರೋ ತರನೇ ಪ್ರೀಮಿಯಂ ನ ಕೊಡಬೇಕಾಗುತ್ತೆ. ಅಂದ್ರೆ ಅವರ ಪ್ರೀಮಿಯಂ ಕಟ್ಟೋ ಅವಧಿ ಮುಗಿಯುವಾಗ ಅಟ್ ಲೀಸ್ಟ್ 16 ವರ್ಷ ಏಜ್ ಆಗಿರ್ಬೇಕಾಗುತ್ತೆ. Minimum basic sum assured 5 lakhs ಇಂದ ಶುರು ಆಗುತ್ತೆ. ಅದನ್ನ 25,000 ಮಲ್ಟಿಪಲ್ ಅಲ್ಲಿ ಇನ್ಕ್ರೀಸ್ ಮಾಡ್ಕೊಂತ 24 ಲಕ್ಷದವರೆಗೂ ಹೋಗ್ಬೋದು. ಆ ನಂತರ 1 ಲಕ್ಷ ಮಲ್ಟಿಪಲ್ ಅಲ್ಲಿ ಇನ್ಕ್ರೀಸ್ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ಮ್ಯಾಕ್ಸಿಮಮ್ ಯಾವುದೇ ಲಿಮಿಟ್ ಇಲ್ಲ. ಈಗ ಈ Jeevan Utsav ಪಾಲಿಸಿಯಲ್ಲಿ ಯಾವ ರೀತಿ ಬೆನಿಫಿಟ್ ಗಳನ್ನ ಪಡ್ಕೋಬಹುದು ಅಂತ ನೋಡೋದಾದ್ರೆ, ಈ ಬೆನಿಫಿಟ್ ಗಳನ್ನ ಪಡ್ಕೊಳ್ಳಿಕ್ಕೆ ಈ ಪಾಲಿಸಿಯಲ್ಲಿ ಎರಡು ಆಪ್ಷನ್ಸ್ ಇದೆ. ಆಪ್ಷನ್ 1 ರೆಗ್ಯುಲರ್ ಇನ್ಕಮ್ ಬೆನಿಫಿಟ್, ಹಾಗೆ ಆಪ್ಷನ್ 2 ಫ್ಲೆಕ್ಸಿ ಇನ್ಕಮ್ ಬೆನಿಫಿಟ್. ಯಾವ ಆಪ್ಷನ್ ನಲ್ಲಿ ನಿಮಗೆ ಈ ಬೆನಿಫಿಟ್ ಬೇಕು ಅನ್ನೋದನ್ನ ನೀವು ಪಾಲಿಸಿ ಖರೀದಿಸುವಾಗ್ಲೇನೆ ಕೊಡ್ಬಹುದು. ಇಲ್ಲ ಅಂತ ಹೇಳಿದ್ರೆ ಪಾಲಿಸಿ ಇನ್ನು ಮೆಚುರಿಟಿ ಆಗೋಕೆ 6 ಮಂತ್ಸ್ ಇರುವಾಗ, ಇನ್ಕಮ್ ಬೆನಿಫಿಟ್ ಶುರುವಾಗೋಕೆ 6 ಮಂತ್ಸ್ ಇರುವಾಗ ನೀವು ಆಪ್ಷನ್ ನ ಚೇಂಜ್ ಮಾಡ್ಕೋಬಹುದು. ರೆಗ್ಯುಲರ್ ಇನ್ಕಮ್ ಬೆನಿಫಿಟ್ ಇರ್ಬೋದು, ಫ್ಲೆಕ್ಸಿ ಇನ್ಕಮ್ ಬೆನಿಫಿಟ್ ಇರ್ಬೋದು. ಯಾವ ಆಪ್ಷನ್ ನ ಖರೀದಿಸಿದ್ರೆ ಯಾವ ರೀತಿಯ ಇನ್ಕಮ್ ಬೆನಿಫಿಟ್ ಬರುತ್ತೆ, ಯಾವ ರೀತಿಯ ಡೆತ್ ಬೆನಿಫಿಟ್ ಸಿಗುತ್ತೆ, ಹಾಗೆ ಆ ಪಾಲಿಸಿಯಲ್ಲಿ ಪೇಡ್ ಅಪ್ ಬೆನಿಫಿಟ್ಗಳು ಯಾವ ರೀತಿ ಸಿಗುತ್ತೆ, ಪ್ರತಿಯೊಂದು ಮಾಹಿತಿಯನ್ನ ಒಂದು ಎಕ್ಸಾಂಪಲ್ ಮೂಲಕ ತಿಳ್ಕೊಳ್ಳೋಣ. ಮೊದಲಿಗೆ ನಾವು ಆಪ್ಷನ್ 1 ಅಂದ್ರೆ ರೆಗ್ಯುಲರ್ ಇನ್ಕಮ್ ಬೆನಿಫಿಟ್ ಅನ್ನ ಒಂದು ಎಕ್ಸಾಂಪಲ್ ತಕೊಂಡು ನೋಡೋದಾದ್ರೆ, age 30, basic sum assured 10 lakhs, premium paying term 11, ಹಾಗೆ ಆನ್ಯುವಲೈಸ್ ಪ್ರೀಮಿಯಂ ಚೆಕ್ ಮಾಡಿದವಾಗ ₹97,750 ಇರುತ್ತೆ. ಈಗ ರೆಗ್ಯುಲರ್ ಇನ್ಕಮ್ ಬೆನಿಫಿಟ್ ಆಪ್ಷನ್ ನ ಆಪ್ಟ್ ಮಾಡಿಕೊಂಡು ಪಾಲಿಸಿನ ಖರೀದಿಸಿದ್ರೆ ಸಿಗುವಂತ ಡೆತ್ ಬೆನಿಫಿಟ್, ಪಾಲಿಸಿ ಪ್ರೀಮಿಯಂ ನ ಕಟ್ತಾ ಇರುವಾಗ, ಪಾಲಿಸಿ ಇನ್ಫೋರ್ಸ್ ಇರುವಾಗ ಒಂದೊಮ್ಮೆ ಪಾಲಿಸಿ ಹೋಲ್ಡರ್ ಡೆತ್ ಆಯ್ತು ಅಂತ ಹೇಳಿದ್ರೆ ಸಮ್ ಅಶ್ಯೂರ್ಡ್ ಆನ್ ಡೆತ್ ಕೊಡ್ತಾರೆ. ಅದ್ರ ಜೊತೆಗೆ ಡೆತ್ ಆಗುವವರೆಗೂ ಅಥವಾ ಪ್ರೀಮಿಯಂ ಪೇಯಿಂಗ್ ಟರ್ಮ್ ಮುಗಿಯುವವರೆಗೂ ಸೇರಿಸಿರುವಂತ ಗ್ಯಾರಂಟಿಡ್ ಎಡಿಷನ್ ಸಹ ಕೊಡ್ತಾರೆ. ಈ ರೀತಿ ಕೊಡುವಂತ ಡೆತ್ ಬೆನಿಫಿಟ್ ಯಾವುದೇ ಕಾರಣಕ್ಕೂ ಟೋಟಲ್ ಪೇಡ್ ಪ್ರೀಮಿಯಂ ನ 105% ಗಿಂತಲೂ ಕಮ್ಮಿ ಇರಂಗಿರಲ್ಲ. ಹಾಗೆ ಈ ಸಮ್ ಅಶ್ಯೂರ್ಡ್ ಆನ್ ಡೆತ್ ಅಂತ ಹೇಳಿದ್ರೆ ಏನು ಅಂತ ನೋಡೋದಾದ್ರೆ, 7 times of annualise premium. ಅಂದ್ರೆ ಈ ಎಕ್ಸಾಂಪಲ್ ಅಲ್ಲಿ ₹97,750 ನ 7 ಪಟ್ಟು ಎಷ್ಟಾಗುತ್ತೋ ಅದನ್ನ ನೋಡ್ತಾರೆ. ಇಲ್ಲ ಬೇಸಿಕ್ ಸಮ್ ಅಶ್ಯೂರ್ಡ್ ಅಂದ್ರೆ 10 ಲ್ಯಾಕ್ಸ್ ನ ನೋಡ್ತಾರೆ. ಯಾವ್ದು ಜಾಸ್ತಿ ಇರುತ್ತೋ ಅದನ್ನ death sum assured on death ಅಂತ ಕನ್ಸಿಡರ್ ಮಾಡ್ತಾರೆ. ಈ ಎಕ್ಸಾಂಪಲ್ ಅಲ್ಲಿ ಬೇಸಿಕ್ ಸಮ್ ಅಶ್ಯೂರ್ಡ್ ಜಾಸ್ತಿ ಇರೋದ್ರಿಂದ 10 ಲ್ಯಾಕ್ಸ್ ಅನ್ನೇ ಸಮ್ ಅಶ್ಯೂರ್ಡ್ ಆನ್ ಡೆತ್ ಅಂತ ಕನ್ಸಿಡರ್ ಆಗುತ್ತೆ. ಈ ಎಕ್ಸಾಂಪಲ್ ಅಲ್ಲಿ 11 ಇಯರ್ಸ್ ಪ್ರೀಮಿಯಂ ಟರ್ಮ್ ತಗೊಂಡಿರೋದ್ರಿಂದ 12, 13 ಬಿಟ್ಟು 14th year ಇಂದ ಇನ್ಕಮ್ ಬೆನಿಫಿಟ್ ಶುರು ಆಗುತ್ತೆ. ಅಂದ್ರೆ 10 ಲ್ಯಾಕ್ಸ್ ಮೇಲೆ 10% ಅಂತ ಹೇಳಿದ್ರೆ 1 ಲಕ್ಷ ಪ್ರತಿ ವರ್ಷ ಅವರ ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟ್ ಆಗಿ ಕ್ರೆಡಿಟ್ ಆಗುತ್ತೆ. ಹಾಗೆ ಪಾಲಿಸಿಯಲ್ಲಿ ಪೇಡ್ ಅಪ್ ಬೆನಿಫಿಟ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, 1 ಇಯರ್ ಪ್ರೀಮಿಯಂ ಪೇಮೆಂಟ್ ನ ಮಾಡಿದಾರೆ ಅಂತ ಹೇಳಿದ್ರೆ ಪಾಲಿಸಿಯಲ್ಲಿ ಪೇಡ್ ಅಪ್ ಬೆನಿಫಿಟ್ ನ ಪಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಬಟ್ ಕಂಡೀಷನ್ ಏನಂತ ಹೇಳಿದ್ರೆ, ಮಿನಿಮಮ್ ಪೇಡ್ ಅಪ್ ವ್ಯಾಲ್ಯೂ ಬಂದ್ಬಿಟ್ಟು 2 ಲಕ್ಷ ಅಥವಾ ಅದಕ್ಕಿಂತ ಜಾಸ್ತಿ ಇರಬೇಕಾಗುತ್ತೆ. ನಾವು ಈ ಎಕ್ಸಾಂಪಲ್ ಅಲ್ಲಿ ನೋಡೋದಾದ್ರೆ, 10 ಲಕ್ಷದ ಪಾಲಿಸಿ ಒಂದೊಮ್ಮೆ ಒಂದೇ ವರ್ಷ ಪ್ರೀಮಿಯಂ ಕಟ್ಟಿದ್ದಾರೆ ಅಂತ ಹೇಳಿದ್ರೆ, ಆಗ ಪೇಡ್ ಅಪ್ ವ್ಯಾಲ್ಯೂ ಬಂದ್ಬಿಟ್ಟು 10 ಲಕ್ಷನ 11 ಇಂದ ಡಿವೈಡ್ ಮಾಡಿದ್ರೆ ಏನ್ ಬರುತ್ತೋ ಅದಾಗಿರುತ್ತೆ. ಅದರಿಂದ ಅದು less than 2 lakhs paid up value ಆಗುತ್ತೆ. ಹಾಗೆ 2 ಇಯರ್ಸ್ ಪ್ರೀಮಿಯಂ ಕಟ್ಟಿದ್ರು ಸಹ ಅದು less than 2 lakh paid up value ಆಗುತ್ತೆ. ಅದರಲ್ಲಿ ಯಾವುದೇ ಇನ್ಕಮ್ ಬೆನಿಫಿಟ್ ಕಂಟಿನ್ಯೂಟಿ ಇರಲ್ಲ. ಒಂದೊಮ್ಮೆ 3 ಇಯರ್ಸ್ ಪ್ರೀಮಿಯಂ ಕಟ್ಟಿದ್ರೆ ಅಂತ ಹೇಳಿದ್ರೆ ಸಮ್ ಅಶೂರ್ಡ್ ನ 10 ಲ್ಯಾಕ್ಸ್ ನ 11 ಇಂದ ಡಿವೈಡ್ ಮಾಡಿ 3 ಇಂದ ಮಲ್ಟಿಪ್ಲೈ ಮಾಡಿದ್ರೆ ಅದು ಅರೌಂಡ್ 2.7 ಲ್ಯಾಕ್ಸ್ ಆಗುತ್ತೆ. ಅದ್ರ ಮೇಲೆ 5% ಇನ್ಕಮ್ ಬೆನಿಫಿಟ್ ಅವರ ಪಾಲಿಸಿ ಟರ್ಮ್ ಮುಗಿದು ಇನ್ಕಮ್ ಬೆನಿಫಿಟ್ ಬರೋ ಪೀರಿಯಡ್ ಅಲ್ಲಿ ಸಿಗ್ತಾ ಇರುತ್ತೆ. ಈ ರೀತಿ ಕ್ಯಾಲ್ಕುಲೇಟ್ ಮಾಡಿರುವಂತ ಪೇಡ್ ಅಪ್ ವ್ಯಾಲ್ಯೂ ಒಂದೊಮ್ಮೆ 3 ಟು 4 ಲ್ಯಾಕ್ಸ್ ಇದ್ರೆ ಪೇಡ್ ಅಪ್ ವ್ಯಾಲ್ಯೂ ಮೇಲೆ 6%, ಒಂದೊಮ್ಮೆ 4 to 5 lakhs paid up value ಇದ್ರೆ 7%, 5 lakhs above paid up value ಬಂದ್ರೆ ಒರಿಜಿನಲ್ ಇನ್ಕಮ್ ಬೆನಿಫಿಟ್ ಏನ್ 10% ಕೊಡ್ತಾರೋ ಅದೇ ಇನ್ಕಮ್ ಬೆನಿಫಿಟ್ ಆ ಪಾಲಿಸಿಯಲ್ಲಿ ಕಂಟಿನ್ಯೂ ಆಗುತ್ತೆ. ಈ ಪಾಲಿಸಿಯಲ್ಲಿ ಸಮ್ ಅಶ್ಯೂರ್ಡ್ ಆನ್ ಡೆತ್ ಸಹ equal to basic sum assured ಇರೋದ್ರಿಂದ ಇಲ್ಲಿ ಸಹ ಡೆತ್ ಆದಾಗ ಸಹ ಡೆತ್ ಪೇಡ್ ಅಪ್ ವ್ಯಾಲ್ಯೂ ಸಹ ಅಷ್ಟೇ ಇರುತ್ತೆ. ಒಂದೊಮ್ಮೆ ಇಂಥ ಪಾಲಿಸಿಯಲ್ಲಿ ಡೆತ್ ಆದಾಗ ಈ death paid up sum assured ಜೊತೆಗೆ ಪ್ರೀಮಿಯಂ ಕಟ್ಟೋ ಅವಧಿಯಲ್ಲಿ ಸೇರಿಸಿರುವಂತ ಗ್ಯಾರಂಟಿಡ್ ಅಡಿಷನ್ ಸಹ ಕೊಡ್ತಾರೆ. ಈ ಪಾಲಿಸಿಯಲ್ಲಿ ಸಿಗುವಂತ ಸಮ್ ಅಶ್ಯೂರ್ಡ್ ಆನ್ ಡೆತ್ ಒಂದೊಮ್ಮೆ ಪ್ರೀಮಿಯಂ ಪೇಯಿಂಗ್ ಟರ್ಮ್ ಕಮ್ಮಿ ಇದ್ದಾಗ ಸಮ್ ಅಶ್ಯೂರ್ಡ್ ಆನ್ ಡೆತ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಆನ್ಯುವಲ್ ಪ್ರೀಮಿಯಂ ಜಾಸ್ತಿ ಆದಾಗ ಅದರ 7 ಪಟ್ಟು ಅಂತ ಹೇಳಿದ್ರೆ ಅದು more than basic sum assured ಇರುತ್ತೆ. ಅದನ್ನೇ ಡೆತ್ ಆದಾಗ ಸಮ್ ಅಶ್ಯೂರ್ಡ್ ಆನ್ ಡೆತ್ ಅಂತ ಕನ್ಸಿಡರ್ ಮಾಡ್ತಾರೆ. ಈಗ ಎರಡನೇ option, option 2, flexi income benefit. ಇದರಲ್ಲೂ ಸಹ same example, 30 year age, basic sum assured 10 lakhs, premium term 11, ಹಾಗೆ ಆನ್ಯುವಲ್ ಪ್ರೀಮಿಯಂ 97,750 ಆಗುತ್ತೆ. ಪ್ರೀಮಿಯಂ ಅಲ್ಲಿ ಯಾವುದೇ ಡಿಫರೆನ್ಸ್ ಇರಲ್ಲ. ಹೆಸರೇ ಹೇಳುವಂತೆ ಈ ಪಾಲಿಸಿಯಲ್ಲಿ ಸಿಗುವಂತ ಇನ್ಕಮ್ ಬೆನಿಫಿಟ್ ನ ತಗೊಳ್ಳಿಕ್ಕೆ ತುಂಬಾ ಫ್ಲೆಕ್ಸಿಬಿಲಿಟಿ ಇರುತ್ತೆ. ಈ ಆಪ್ಷನ್ ತಕೊಂಡು ಪಾಲಿಸಿ ಹೋಲ್ಡರ್ ಡೆತ್ ಆಯ್ತು ಅಂತ ಹೇಳಿದ್ರೆ ಇದರಲ್ಲೂ ಸಹ sum assured on death, guaranteed addition till death ಅದನ್ನ ಕೊಡ್ತಾರೆ. ಜೊತೆಗೆ ಅಕ್ಯುಮುಲೇಟೆಡ್ ಇನ್ಕಮ್ ಬೆನಿಫಿಟ್ ಅಂತ ಹೇಳಿದ್ರೆ ಇದು ಫ್ಲೆಕ್ಸಿ ಇನ್ಕಮ್ ಬೆನಿಫಿಟ್ ಆಗಿರೋದ್ರಿಂದ ಈ ಪಾಲಿಸಿಯಲ್ಲಿ ಇನ್ಕಮ್ ಬೆನಿಫಿಟ್ ಅಕ್ಯುಮುಲೇಟ್ ಆಗ್ತಾ ಇರುತ್ತೆ. ಅದಕ್ಕೆ ಇಂಟ್ರೆಸ್ಟ್ ಸಹ ಸೇರಿಸ್ತಾ ಇರ್ತಾರೆ. ಈ ರೀತಿ ಅಕ್ಯುಮುಲೇಟ್ ಆಗಿರುವಂತಹ ಇನ್ಕಮ್ ಬೆನಿಫಿಟ್ ಮತ್ತು ಇಂಟ್ರೆಸ್ಟ್ ಸಹ ಡೆತ್ ಬೆನಿಫಿಟ್ ಜೊತೆಗೆ ಪೇಮೆಂಟ್ ಮಾಡ್ತಾರೆ. ಈ ಸಮ್ ಅಶ್ಯೂರ್ಡ್ ಆನ್ ಡೆತ್ ಅನ್ನೋದು ಎರಡು ಆಪ್ಷನ್ ಅಲ್ಲಿ ಸಿಮಿಲರ್ ಇರುತ್ತೆ. 7 times of annualised premium ಅಥವಾ ಬೇಸಿಕ್ ಸಮ್ ಅಶ್ಯೂರ್ಡ್ ಯಾವ್ದು ಜಾಸ್ತಿ ಇರುತ್ತೋ ಅದನ್ನ ಕೊಡ್ತಾರೆ. ಈ ಆಪ್ಷನ್ ನಲ್ಲೂ ಸಹ ರೆಗ್ಯುಲರ್ ಇನ್ಕಮ್ ಬೆನಿಫಿಟ್ ಅಲ್ಲಿ ಬರುವಂತೆ ಸೇಮ್ ಪರ್ಸೆಂಟೇಜ್, ಅಂದ್ರೆ 10% of basic sum assured. ಅಂದ್ರೆ ಈ ಎಕ್ಸಾಂಪಲ್ ಅಲ್ಲಿ 1 ಲಕ್ಷ ರೂಪಾಯಿಗಳು 14ನೇ ವರ್ಷದಿಂದಲೇ ಬರ್ಲಿಕ್ಕೆ ಶುರು ಆಗುತ್ತೆ. ಬಟ್ ಅದು ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಆಗಲ್ಲ, ಬಟ್ ಪಾಲಿಸಿ ಅಕೌಂಟ್ ಅಲ್ಲೇ ಜಮಾ ಆಗ್ತಾ ಇರುತ್ತೆ, ಅಂದ್ರೆ ಅಕ್ಯುಮುಲೇಟ್ ಆಗ್ತಾ ಇರುತ್ತೆ. ಈ ರೀತಿ ಅಕ್ಯುಮುಲೇಟ್ ಆಗುವಂತ ಹಣಕ್ಕೆ LIC ಕಡೆಯಿಂದ 5.5% ಗ್ಯಾರಂಟಿಡ್ ಕಾಂಪೌಂಡ್ ಇಂಟ್ರೆಸ್ಟ್ ಸಹ ಸೇರ್ತಾ ಇರುತ್ತೆ. ಪೇಔಟ್ ಪೀರಿಯಡ್ ನ ಯಾವುದೇ ಸಮಯದಲ್ಲೂ ಅಕ್ಯುಮುಲೇಟ್ ಆಗಿರುವ ಇನ್ಕಮ್ ಬೆನಿಫಿಟ್ ಮತ್ತು ಅದರ ಇಂಟ್ರೆಸ್ಟ್ ನ ಒಟ್ಟು 75% ಹಣವನ್ನ ವರ್ಷಕ್ಕೆ ಮ್ಯಾಕ್ಸಿಮಮ್ ಒಮ್ಮೆಯಂತೆ ವಿಡ್ರಾ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಪ್ರತಿ ವರ್ಷ ಬೇಕಿದ್ರೂ ವಿಡ್ರಾ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ನೆಕ್ಸ್ಟ್, ಮಿನಿಮಮ್ ಒಂದು ವರ್ಷ ಅಥವಾ ಅದಕ್ಕಿಂತ ಜಾಸ್ತಿ ವರ್ಷ ಪ್ರೀಮಿಯಂ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಆ ಪಾಲಿಸಿಯಲ್ಲಿ ಪೇಡ್ ಅಪ್ ಬೆನಿಫಿಟ್ ಸಿಗುತ್ತೆ. ಹಿಂದಿನ ರೆಗ್ಯುಲರ್ ಇನ್ಕಮ್ ಬೆನಿಫಿಟ್ ಎಕ್ಸಾಂಪಲ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡಿರೋ ತರನೇ ಇಲ್ಲೂ ಸಹ ಪೇಡ್ ಅಪ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಆಗುತ್ತೆ. ಈ ರೀತಿ ಸಿಗುವಂತ ಪೇಡ್ ಅಪ್ ವ್ಯಾಲ್ಯೂ ಮೇಲೆ ಫ್ಲೆಕ್ಸಿ ಇನ್ಕಮ್ ಬೆನಿಫಿಟ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಪಾಲಿಸಿಯಲ್ಲಿ ಅಕ್ಯುಮುಲೇಟ್ ಆಗ್ತಾ ಇರುತ್ತೆ, ಬೇಕಾದಾಗ 75% ವಿಡ್ರಾ ಮಾಡ್ಕೋಬಹುದು. ಈಗ ಈ ಜೀವನ್ ಉತ್ಸವ್ ಪಾಲಿಸಿಯನ್ನ option to flexi income benefit ಮೂಲಕ ಯಾವ ರೀತಿ ಕಸ್ಟಮರ್ ಫ್ರೆಂಡ್ಲಿ ಪಾಲಿಸಿಯನ್ನಾಗಿ ಕನ್ವರ್ಟ್ ಮಾಡಬಹುದು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ತಿಳಿಸ್ಕೊಡ್ತೀನಿ. ಇದರಲ್ಲಿ ಹಿಂದಿನ ಎಕ್ಸಾಂಪಲ್ ಅನ್ನೇ ನಾವು ತಗೊಳ್ಳೋಣ. ಫ್ಲೆಕ್ಸಿ ಇನ್ಕಮ್ ಬೆನಿಫಿಟ್ 14ನೇ ವರ್ಷದಿಂದ ಅಕ್ಯುಮುಲೇಟ್ ಆಗೋಕೆ ಶುರುವಾಗುತ್ತೆ. 14ನೇ ವರ್ಷದಿಂದ ಬೇಕಿದ್ರೆ 75% ಅಂದ್ರೆ 75,000 ನ ವಿಡ್ರಾ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಬಟ್ ಈ ಎಕ್ಸಾಂಪಲ್ ಅಲ್ಲಿ 14ನೇ ವರ್ಷದಲ್ಲಿ ಯಾವುದೇ ವಿಡ್ರಾವಲ್ ಮಾಡಲ್ಲ. 15ರಿಂದ ಪ್ರತಿ ವರ್ಷ 1 ಲಕ್ಷ ರೂಪಾಯಿಗಳಂತೆ, ಅಂದ್ರೆ ರೆಗ್ಯುಲರ್ ಇನ್ಕಮ್ ಬೆನಿಫಿಟ್ ಅಲ್ಲಿ ಯಾವ ರೀತಿ 1 ಲಕ್ಷ ರೂಪಾಯಿ ಅಂತೆ ಇನ್ಕಮ್ ಬೆನಿಫಿಟ್ ಬರುತ್ತೋ, ಅದೇ ರೀತಿ ಫ್ಲೆಕ್ಸಿ ಇನ್ಕಮ್ ಬೆನಿಫಿಟ್ ಅಲ್ಲೂ ಸಹ ವಿಡ್ರಾಲ್ ಮಾಡ್ಕೊಂತ ಲೈಫ್ ಲಾಂಗ್ ಹೋಗ್ತಾ ಇದ್ರೆ, ಆಗ ಮುಂದಿನ ದಿನಗಳಲ್ಲಿ, ಅಂದ್ರೆ ಒಂದೊಮ್ಮೆ 60ನೇ ವಯಸ್ಸಲ್ಲೇ ಒಂದೊಮ್ಮೆ ಡೆತ್ ಆಯ್ತು ಅಂತ ಹೇಳಿದ್ರೆ, ಆಗ sum assured on death equal to 10 lakhs rupees ಸಿಗುತ್ತೆ. ಜೊತೆಗೆ 11 ವರ್ಷಗಳ ಗ್ಯಾರಂಟಿಡ್ ಅಡಿಷನ್ ಅಂತ ಹೇಳಿದ್ರೆ ಪ್ರತಿ ವರ್ಷಕ್ಕೆ 40,000 ರೂಪಾಯಿಗಳಂತೆ 11 ವರ್ಷಗಳವರೆಗೂ ಸೇರಿಸಿರ್ತಾರಲ್ಲ, 4.4 lakhs rupees ಸಿಗುತ್ತೆ. ಅದ್ರ ಜೊತೆಗೆ 14ನೇ ವರ್ಷ ಬಂದಿರುವಂತ 1 ಲಕ್ಷ ರೂಪಾಯಿಗಳ ಇನ್ಕಮ್ ಬೆನಿಫಿಟ್ ಇಂಟ್ರೆಸ್ಟ್ ಜೊತೆಗೆ ಸೇರಿ 3,48,480 ರೂಪಾಯಿಗಳಷ್ಟು ಬೆಳೆದಿರುತ್ತೆ. ಆ ಅಮೌಂಟು ಸಹ ಸೇರಿ ಒಟ್ಟು 17,88,480 ರೂಪಾಯಿಗಳ ಡೆತ್ ಬೆನಿಫಿಟ್ ಅವರ ನಾಮಿನಿಗೆ ಸಿಗುತ್ತೆ. ಒಂದೊಮ್ಮೆ 70ನೇ ವಯಸ್ಸಲ್ಲಿ ಡೆತ್ ಆಯ್ತು ಅಂತ ಹೇಳಿದ್ರೆ, ಅಕ್ಯುಮುಲೇಟೆಡ್ ಇನ್ಕಮ್ ಬೆನಿಫಿಟ್ ಮತ್ತೆ ಅದರ ಇಂಟ್ರೆಸ್ಟ್ ಸೇರಿ 5,24,440 ರೂಪಾಯಿ, ಒಟ್ಟು ಬೆನಿಫಿಟ್ 19,64,440 ರೂಪಾಯಿ ಆಗಿರುತ್ತೆ. ಈ ಬೆನಿಫಿಟ್ ಅವರ ನಾಮಿನಿಗೆ ಸಿಗುತ್ತೆ. ಹಾಗೆ 80 ವರ್ಷ ಆದ್ರೆ 22,65,005 ರೂಪಾಯಿ ಡೆತ್ ಬೆನಿಫಿಟ್ ನಾಮಿನಿಗೆ ಸಿಗುತ್ತೆ. 90ನೇ ವಯಸ್ಸಲ್ಲಿ ಡೆತ್ ಆಯ್ತು ಅಂತ ಹೇಳಿದ್ರೆ 27,78,413 ರೂಪಾಯಿ ಡೆತ್ ಬೆನಿಫಿಟ್ ಸಿಗುತ್ತೆ. ಒಂದೊಮ್ಮೆ 100 ಇಯರ್ಸ್ ಸರ್ವೈವ್ ಆದ್ರೂ ಏನೂ ಪ್ರಾಬ್ಲಮ್ ಆಗಿಲ್ಲ, ಆಗ ಪಾಲಿಸಿನ ಸರೆಂಡರ್ ಮಾಡಿಕೊಂಡು ವಿಡ್ರಾ ಮಾಡ್ಕೋತೀನಿ ಅಂತ ಹೇಳಿದ್ರೆ, ಯಾವುದೇ ಚಾರ್ಜಸ್ ಇಲ್ಲದೇನೆ 34,45,107 ರೂಪಾಯಿಗಳನ್ನ ವಿಡ್ರಾ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಅದೇ ಒಂದೊಮ್ಮೆ ಈ ಎಕ್ಸಾಂಪಲ್ ಅಲ್ಲಿ ರೆಗ್ಯುಲರ್ ಇನ್ಕಮ್ ಬೆನಿಫಿಟ್ ಆಪ್ಷನ್ ಆಗಿದ್ರೆ, ಅದರಲ್ಲಿ ಪ್ರತಿ ವರ್ಷ 1 ಲಕ್ಷ ರೂಪಾಯಿಗಳ ಇನ್ಕಮ್ ಬೆನಿಫಿಟ್ ಸಿಗ್ತಾ ಇರೋದು ಬಿಟ್ರೆ, ಒಂದೊಮ್ಮೆ ಪಾಲಿಸಿ ಅವಧಿಯಲ್ಲಿ ಡೆತ್ ಆಯ್ತು, ಒಂದೊಮ್ಮೆ ಪ್ರೀಮಿಯಂ ಕಟ್ಟೋ ಅವಧಿಯಲ್ಲೇ ಡೆತ್ ಆಯ್ತು ಅಂತ ಹೇಳಿದ್ರೆ, ಆಗ 10 ಲಕ್ಷ ರೂಪಾಯಿಗಳು ಜೊತೆಗೆ ಪ್ರೀಮಿಯಂ ಕಟ್ಟಿದ ಪ್ರತಿ ವರ್ಷಕ್ಕೆ 40,000 ರೂಪಾಯಿಗಳಂತೆ ಸೇರಿಸಿರುವ ಗ್ಯಾರಂಟಿಡ್ ಅಡಿಷನ್ ಸಿಗ್ತಾ ಇತ್ತು. ಆ ನಂತರ ಡೆತ್ ಆಗಿದ್ದಿದ್ರೆ ಮ್ಯಾಕ್ಸಿಮಮ್ 14,40,000 ರೂಪಾಯಿಗಳ ಡೆತ್ ಬೆನಿಫಿಟ್ ಮಾತ್ರ ಸಿಗ್ತಾ ಇತ್ತು. ಈ ಜೀವನ್ ಉತ್ಸವ್ ಪಾಲಿಸಿಯನ್ನ ಕ್ಯಾನ್ವಾಸ್ ಮಾಡಿ ಒಂದೊಮ್ಮೆ 16 ಇಯರ್ ಪ್ರೀಮಿಯಂ ಟರ್ಮ್ ಜೊತೆಗೆ ಪಾಲಿಸಿನ ಸೇಲ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಎಷ್ಟು ಪಾಲಿಸಿಯಲ್ಲಿ ನೀವು MDRT qualify ಮಾಡಕ್ಕೆ ಆಗುತ್ತೆ ಅಂತ ನೋಡೋದಾದ್ರೆ, 2 ಲಕ್ಷ ಪ್ರೀಮಿಯಂ ಜೊತೆಗೆ ಆರು ಪಾಲಿಸಿ ಕೊಟ್ಟು MDRT ಆಗ್ಬೇಕಂತ ಹೇಳಿದ್ರೆ, ಈ ಜೀವನ್ ಉತ್ಸವ್ ಪಾಲಿಸಿಯಲ್ಲಿ 1 ಕ್ರೋರ್ ಸಮ್ ಅಶ್ಯೂರ್ಡ್ ಪಾಲಿಸಿನ ಸೇಲ್ ಮಾಡ್ಬೇಕಾಗತ್ತೆ. ಅಂದ್ರೆ 5.9 lakh first year premium ಕಟ್ಸ್ಬೇಕಾಗತ್ತೆ. ಈ ರೀತಿ ನೀವು ಅರ್ನ್ ಮಾಡುವ ಒಟ್ಟು ಕಮಿಷನ್ 12 ಲಕ್ಷ ಆಗಿರುತ್ತೆ. ಅದರಿಂದ ನೀವು ಕಮಿಷನ್ ಬೇಸ್ಡ್ MDRT ಆಗ್ತೀರಿ. ಒಂದೊಮ್ಮೆ 1 ಲಕ್ಷ ಕಮಿಷನ್ ಬರುವಂತ ಪಾಲಿಸಿ ಮಾಡ್ಬೇಕಂತ ಹೇಳಿದ್ರೆ, 50 ಲಕ್ಷ ಸಮ್ ಅಶ್ಯೂರ್ಡ್ ನ ಪಾಲಿಸೀಸ್ 12 ಪಾಲಿಸಿ ಮಾಡ್ಬೇಕಾಗತ್ತೆ. ಹಾಗೆ 25 ಲಕ್ಷ ಸಮ್ ಅಶ್ಯೂರ್ಡ್ ನ ಪಾಲಿಸಿ ಮಾಡಿದ್ರೆ ನಿಮಗೆ 50,000 ಕಮಿಷನ್ ಬರುತ್ತೆ. ಆ ರೀತಿ 24 ಪಾಲಿಸೀಸ್ ಮಾಡಬೇಕಾಗತ್ತೆ. ಅದೇ ರೀತಿ 12.5 ಲಕ್ಷ ಸಮ್ ಅಶ್ಯೂರ್ಡ್ ಜೊತೆಗೆ ವಾರ್ಷಿಕ ಪ್ರೀಮಿಯಂ 75,000 ರೂಪಾಯಿಗಳಂತೆ ಕಟ್ಸಿದ್ರೆ ನಿಮಗೆ 25,000 ರೂಪಾಯಿಗಳ ಕಮಿಷನ್ ಬರುತ್ತೆ. ಈ ರೀತಿಯ 48 ಪಾಲಿಸಿ ಜೊತೆಗೆ ನೀವು MDRT qualify ಆಗ್ತೀರಿ. ಹಾಗೆ ಈ ಪಾಲಿಸಿಯಲ್ಲಿ 6 ಲಕ್ಷ ಸಮ್ ಅಶ್ಯೂರ್ಡ್ ಜೊತೆಗೆ 37,000 ವಾರ್ಷಿಕ ಪ್ರೀಮಿಯಂ ಕಟ್ಸಿದ್ರೆ 12,500 ರೂಪಾಯಿಗಳ ಕಮಿಷನ್ ಬರುತ್ತೆ. ಆ ರೀತಿಯ 96 ಪಾಲಿಸಿ ಮಾಡಿದ್ರೆ ನೀವು MDRT agent ಆಗ್ತೀರಿ. ಇದು ಜೀವನ್ ಉತ್ಸವ್ ಪಾಲಿಸಿ ಜೊತೆಗೆ commission based MDRT qualify ಆಗೋದು ಹೇಗೆ ಅಂತ ಹೇಳೋದಾದ್ರೆ, ಈಗ premium based MDRT Jeevan Utsav policy ಜೊತೆಗೆ ಯಾವ ರೀತಿ ಅಂತ ನೋಡೋಣ. ಇದಕ್ಕೆ ನಾವು ಜೀವನ್ ಉತ್ಸವ್ ಪಾಲಿಸಿಯಲ್ಲಿ ಶಾರ್ಟೆಸ್ಟ್ ಪ್ರೀಮಿಯಂ ಪೇಯಿಂಗ್ ಟರ್ಮ್ ಅಂದ್ರೆ 5 ಇಯರ್ಸ್ ಇದೆ. ಆ ಪ್ರಕಾರ ಚೆಕ್ ಮಾಡೋಣ. ಒಂದೊಮ್ಮೆ 37 lakh basic sum assured ಜೊತೆಗೆ 8 ಲಕ್ಷ ವಾರ್ಷಿಕ ಪ್ರೀಮಿಯಂ ಕಟ್ಸಿದ್ದೀರಿ ಅಂದ್ರೆ, ಆರು ಪಾಲಿಸಿಯಲ್ಲಿ ನೀವು MDRT qualify ಆಗ್ತೀರಿ. ಅದೇ ನೀವು 18 ಲಕ್ಷ ಬೇಸಿಕ್ ಸಮ್ ಅಶ್ಯೂರ್ಡ್ ಜೊತೆಗೆ 4 ಲಕ್ಷ ವಾರ್ಷಿಕ ಪ್ರೀಮಿಯಂ ಕಟ್ಸಿದ್ದೀರಿ ಅಂದ್ರೆ, 12 ಪಾಲಿಸಿ ಜೊತೆಗೆ ನೀವು MDRT qualify ಆಗ್ತೀರಿ. ಹಾಗೆ 9 lakh basic sum assured ಜೊತೆಗೆ 2 lakh first premium income ಕಟ್ಸಿದಿರಿ ಅಂತ ಹೇಳಿದ್ರೆ, 24 ಪಾಲಿಸಿ ಜೊತೆಗೆ MDRT ಆಗ್ತೀರಿ. ಮಿನಿಮಮ್ ಸಮ್ ಅಶ್ಯೂರ್ಡ್ 5 ಲ್ಯಾಕ್ಸ್ ಈ ಪಾಲಿಸಿಯಲ್ಲಿ ಇದೆ. ಆ ಪ್ರಕಾರ ನೀವು 1 ಲಕ್ಷ ಅಪ್ರಾಕ್ಸಿಮೇಟ್ 1,15,000-20,000 ಬರುತ್ತೆ. ಆ ರೀತಿಯ ಪಾಲಿಸಿ 48 ಮಾಡಿದ್ರೆ ನೀವು MDRT qualify ಆಗ್ತೀರಿ. ಒಂದೊಮ್ಮೆ 50,000 ಫಸ್ಟ್ ಇಯರ್ ಪ್ರೀಮಿಯಂ ಬರುವಂತ ಪಾಲಿಸೀಸ್ ಮಾಡ್ತಾ ಇದ್ರಿ ಅಂತ ಹೇಳಿದ್ರೆ, ಆಗ ಜೀವನೋತ್ಸವ ಪಾಲಿಸಿಯಲ್ಲಿ 5 ವರ್ಷ ಟರ್ಮ್ ಯಾವುದೇ ಪ್ಲಾನ್ ಇರಲ್ಲ, 11 ವರ್ಷ ಟರ್ಮ್ ಕೊಡಬೇಕಾಗತ್ತೆ. ಆ ರೀತಿಯ 96 ಪಾಲಿಸಿ ಮಾಡಿದ್ರೆ ನೀವು MDRT qualify ಆಗ್ತೀರಿ. ಹಾಗೆ 24,000 ಫಸ್ಟ್ ಇಯರ್ ಪ್ರೀಮಿಯಂ ಬರುವಂತ ಎವರೇಜ್ ಪಾಲಿಸೀಸ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, 192 ಪಾಲಿಸಿಯಲ್ಲಿ ನೀವು MDRT ಆಗ್ತೀರಿ. ಬಟ್ ಜೀವನ್ ಉತ್ಸವದಲ್ಲಿ ಮಿನಿಮಮ್ ಯಾವುದೇ ಲಾಂಗೆಸ್ಟ್ ಟರ್ಮ್ ಕೊಟ್ಟರು ನೀವು ಮಿನಿಮಮ್ 30K ಇಂತ ಕಮ್ಮಿ ಪ್ರೀಮಿಯಂ ಇರಲ್ಲ. MDRT 2026ಗೆ ಕ್ವಾಲಿಫೈ ಆಗೋಕೆ ಇನ್ನ ಒಂದು ತಿಂಗಳಿಗೂ ಹೆಚ್ಚಿನ ಕಾಲ ಇನ್ನೂ ಬಾಕಿ ಇದೆ. ನೀವು ಪ್ರಯತ್ನ ಪಟ್ರೆ ಈಗಲೂ ಕಾಲ ಮಿಂಚಿಲ್ಲ, MDRT ಆಗ್ಬಹುದು. ದಯವಿಟ್ಟು ಪ್ರಯತ್ನ ಪಡಿ ಸ್ನೇಹಿತರೆ. ಇಷ್ಟು ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒಂದೊಮ್ಮೆ ಈ ವಿಡಿಯೋ ತಮಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ತಮ್ಮ ಏಜೆಂಟ್ ಸ್ನೇಹಿತರಿಗೂ ವಿಡಿಯೋನ ಶೇರ್ ಮಾಡಿ. ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ಮುಂಬರುವ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ತಮ್ಮನ್ನ ಎಲ್ಲರಿಗಿಂತ ಮೊದಲು ತಲುಪುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಪುನಃ ಭೇಟಿಯಾಗುತ್ತೇನೆ.